ನೋಡ್ತೀರಾ?
ನೋಡ್ತೀವಿ.
ಯಾರಿಷ್ಟ ಆಗ್ತಾರೆ?
ವಿನಯ್.
ಏನಕ್ಕೆ ರೀ?
ಏನ್ ಅವ್ನು ನೇರವಾಗಿ ಹೇಳ್ತಾನೆ ಏನಾದ್ರು.
ಒಂದು ಹೆಣ್ಮಗಳನ್ನ ಟಾರ್ಗೆಟ್ ಮಾಡ್ಕೊಂಡು ಆಡ್ತಾ ಇದಾರೆ ಅಂತ ಟಾಕ್ ಇದೆ ಅಲ್ರಿ ವಿನಯ್ ಅವರು, ಸಂಗೀತ ಅವ್ರನ್ನ.
ಯಾರು? ಯಾರನ್ನ? ಯಾರು ಹೇಳಿದ್ದು?
ಮಾತಿದೆ ಅದು ಸಿಕ್ಕಾಪಟ್ಟೆಯಾಗಿ.
ಇಲ್ಲ ಇಲ್ಲ, ನಮಗೇನ್ ಹಂಗ ಅನ್ಸಿಲ್ಲ, ಚೆನ್ನಾಗ್ ಆಡ್ತಾ ಇದ್ದ. ನೇರವಾಗಿ ಹೇಳೋರ್ಗೆ ಎಲ್ಲಾರು ಕೋಪ ಬರುತ್ತಲ್ವ ಅದು.
ಹಾ ಹಾ ಇಲ್ಲ, ಇಲ್ಲಿ ಯಾರು ತಪ್ಪ ಅಂತ? ಸಂಗೀತ ಅವ್ರ ತಪ್ಪ, ವಿನಯ್ ಅವ್ರ ತಪ್ಪ? ಯಾವಾಗ್ಲೂ ಜಗಳ ಜಗಳ ಜಗಳ.
ಅವಳಿಗೆ ಅನ್ಸಿದ್ ಅವಳು ಹೇಳ್ತಾಳೆ, ವಿನಯ್ಗೆ ಅನ್ಸಿದ್ ವಿನಯ್ ಹೇಳ್ತಾರೆ, ಅದಕ್ಕೆ ಇಬ್ರು ಕ್ಲಾಶ್ ಆಗ್ತಾ ಇದೆ.
ಇವರಿಬ್ಬರು ಮತ್ತೆ Karthik ಅವ್ರ ಹೆಸರು ಹಾಳಾಗ್ತಾ ಇದೆ ಅಂತ.
ಯಾಕೆಂದ್ರೆ Karthik ಬೆಸ್ಟ್ ಫ್ರೆಂಡ್ ಆಗಿದ್ನಲ್ವ, ಅದಕ್ಕೆ.
ಹಾ ಹಾ ಇಲ್ಲ, ಬಕೆಟ್ ಅಂತೇಳಿ ಸಂಗೀತ ಅವ್ರ ಸ್ಟೇಟ್ಮೆಂಟ್ ಕೊಟ್ಟಿದ್ದು ಸರಿನಾ?
ಅದು ತಪ್ಪು.
ಹಾ ಹಾ
ಒಂದೇ ಒಂದ್ ವಿಷಯ ಇಟ್ಕೊಂಡು ಬಕೆಟ್ ಅಂತ ಹೇಳಿದ್ರೆ ಅದು ತಪ್ಪು. ಆಮೇಲೆ ಅವಳು ಬಂದು ಸಾರಿ ಕೇಳ್ತಾಳಲ್ವ ಆಮೇಲೆ, ನಾನು ಅದು ಹೇಳಿದ್ದು ರಾಂಗ್ ಅಂತ.
ಸಂಗೀತ ಅವರು ಇತ್ತೀಚೆಗೆ ಕ್ಯಾಮ್ರಾ ಮುಂದೆ ಅಳೋದೇ ಜಾಸ್ತಿ ಆಗಿದೆ.
ಅದೇ ತುಂಬಾ ಫೇಮಸ್ ಆಗೋದಲ್ವಾ, ಇಮೋಷನಲ್ ಬ್ಲಾಕ್ ಮೇಲ್ ಮಾಡಿದ್ರೆ ಎಲ್ಲರಿಗೂ ಒಂದು ಇಷ್ಟ ಆಗುತ್ತೆ ಅಂತ.
ಸಂಘದಂತ ಫಲ ಅನ್ನೋ ರೀತಿಯಲ್ಲಿ ಡ್ರೋನ್ ಪ್ರತಾಪ್ ಅವ್ರ ಜೊತೆ ಸೇರಿ ಇವರು ಅದೇ ಆಗ್ಬಿಟ್ರ ಅಂತ.
ಯಾಕೆಂದ್ರೆ ಅವ್ರಿಗೆ ಗೊತ್ತಾಗ್ತಿದೆ ಡ್ರೋನ್ ಎಲ್ಲರಿಗೂ ಇಷ್ಟ ಆಗ್ತಿದ್ದಾನಂತ. ಸೊ ಡ್ರೋನ್ ಜೊತೆ ಸೇರಿದ್ರೆ ಇವಳು ಎಲ್ಲರಿಗೂ ಇಷ್ಟ ಆಗ್ಬೋದಲ್ವಾ.
ಹಾ ಹಾ ಸಂತು ಪಂತ ಅವ್ರ ಬಗ್ಗೆ ಏನಂತೀರಾ?
ಸಂತು ಬಂತು ಏನಂದ್ರೆ ಒಂದು ಟಾಮ್ ಅಂಡ್ ಜೆರ್ರಿ ತರ ಹಂಗೆ ಇದ್ದಾರೆ, ಸ್ಟಾರ್ಟಿಂಗ್ ಇಂದ ಹಂಗೆ ಬಂದಿದೆ. ಇಲ್ಲಿ ನೋಡೋಣ ಏನಾಗುತ್ತೆ ಅಂತ.
ಫೈನಲ್ ವಿನ್ ಆಗೋದು ಯಾರಂತೀರಾ?
ವಿನಯ್
ವಿನಯ್ ಅವರು ಅಗ್ರೆಸಿವ್ ಆಗಿ ಆಡಿದ್ರು ವಿನಯ್ ಆಗ್ತಾರ?
ಯಾಕೆ ಅಗ್ರೆಸಿವ್ ಆಗಿದ್ರು ಟ್ರೂತ್ ಆಗಿದ್ದಾನಲ್ವಾ. ರಿಯಲ್ ಆಗಿದ್ರೆ ಎಲ್ಲಾರು ಕಷ್ಟ ಅಲ್ವಾ.
ಇಡೀ
ಅವ್ನ್ ರಿಯಲ್ ಆಗಿ
ಈ ಸಲದ ಬಿಗ್ ಬಾಸ್ ಶೋನೇ ಹಾಳಾಗ್ತಾ ಇರೋದು ಇವರಿಬ್ಬರಿಂದ, ಸಂಗೀತ ಮತ್ತು ವಿನಯ್ ಅವರಿಂದ ಅಂತ. ಬರೀ ಜಗಳ ಜಗಳ ಜಗಳ.
ವಿನಯ್ ಇಂದ ಅಲ್ಲ, ಸಂಗೀತ ಇಂದ.
ಸಂಗೀತ ಅವರಂತ ಬರೀ ಜಗಳ ಜಗಳ ಜಗಳ.
ಜಗಳನೇ ಅಲ್ವಾ ಎಲ್ಲಾರು ನೋಡೋದು. ಖುಷಿಯಾಗಿದ್ರಲ್ಲ ಏನ್ Bigg Boss ಏನು ಇರಲ್ಲ.
ಹಾ ಹಾ
ಜಗಳ ಇದ್ರೆ ಎಲ್ಲಾರು ಏನಾಗಿದೆ ಕ್ಯೂರಿಯಾಸಿಟಿ ನೋಡ್ತಾರೆ.
Sudeep sir Bigg Boss show ಹೇಗೆ ನಡೆಸ್ತಾ ಇದ್ದಾರೆ?
Sudeep ಸರ್ ಫಸ್ಟ್ ಇಂದಾನು ಚೆನ್ನಾಗೇ ನಡೆಸ್ತಾ ಇದ್ದಾರೆ. ಅದೇ ಈ ಸಲ ಬರೀ ವಿನಯ್ನ ಬೈಯೋದೇ ಆಗಿದೆ, ಅವ್ರು ಬೇರೆಯವ್ರು ನೋಡ್ತಾನೆ ಇಲ್ಲ.
ಹಾ ಹಾ
ಅಂದ್ರೆ ಸಂಗೀತ Karthik ಬರ ಡ್ರೋನ್ ಏನ್ ಮಾಡಿದ್ರು ಅವ್ರು ನೋಡೋದೇ ಇಲ್ಲ, ಬರೀ ವಿನಯ್ ಮಾಡೋದನ್ನೇ ನೋಡ್ತಾರೆ. ಸೊ ವಿನಯ್ನ ನೆಗೆಟಿವ್ ಆಗಿ ತೋರ್ಸೋದೇ Sudeep ಸರ್ ಆಗ್ಬಿಟ್ಟಿದೆ ಅನ್ಸುತ್ತೆ.
ಈ ಸಲ ಯಾರು ಎಲಿಮಿನೇಟ್ ಆಗ್ತಾರೆ? ಮನೆಗೆ ಹೋಗೋರು ಯಾರು ಅಂದ್ರೆ?
ನನಗೆ ಅವಿನಾಶ್ ಅಥವಾ ಸಿರಿ ಆಗ್ಬೇಕಂತ.
ಶಿರಿ ಅವ್ರು ಚೆನ್ನಾಗಿ ಆಡ್ತಾ ಇದಾರಲ್ಲ ಎಲ್ಲ ಕಡೆ.
ಎಲ್ಲಿ ಏನೋ ಅನ್ಸಿಲ್ಲ
ಓಕೆ, ಅವಿನಾಶ್ ಅವರು ಹೋಗ್ತಾರೆ ಅಂತೀರಾ?
ಅನ್ಸುತ್ತೆ.
ಓಕೆ, thank you ಅಮ್ಮ. ನಿಮ್ಮ ಹೆಸರು?
ಕವಿತಾ ಅಂತ.
Super.
Thank you.
Bigg Boss show ನೋಡ್ತೀರಿ?
ಹಾ, ನೋಡ್ತೀವಿ.
ಯಾರು ಇಷ್ಟ ಆಗ್ತಾ ಇದಾರೆ?
ಸಂತೋಷ್, ವರ್ತೂರ್ ಸಂತೋಷ್, ತುಕಾಲಿ.
ತುಕಾಲಿ ಸಂತು ಪಂತ್ ಅವರು ಆಟ ಚೆನ್ನಾಗಿ ಆಡ್ತಾ ಇದಾರೆ.
ಹಾ, ಚೆನ್ನಾಗ್ ಆಡ್ತಾ ಇದ್ದಾರೆ.
ಅವ್ರ ಕಾಮಿಡಿ ಇಷ್ಟ ಆಗ್ತಾ ಇಲ್ಲ ಅಂತೇಳಿ ಮಾತುಗಳಿದೆ ಅಲ್ಲ.
ಇಲ್ಲ, ಪರವಾಗಿಲ್ಲ. ಹೇಳ್ಬೇಕಂದ್ರೆ ಇರೋದ್ರಲ್ಲ ಅವನೇ ಸ್ವಲ್ಪ ಪರವಾಗಿಲ್ಲ.
ಹಾ ಹಾ ಸಂಗೀತ ಮತ್ತು ವಿನಯ್ ಅವ್ರ ಜಗಳ ನಿಲ್ಲುತ್ತಾ ನಿಲ್?
ಬೇಡೇ ಬೇಡ, ನೋಡಕ್ಕೆ ಇಂಟ್ರೆಸ್ಟ್ ಇಲ್ಲ, ಆ ತರ ಇದೆ.
ಯಾಕ್ರಿ?
ಸುಮ್ಮನೆ ಯಾಕೆಂದ್ರೆ ಎಲ್ಲ ಸೀಸನ್ ನೋಡ್ಕೊಂಡ್ ಬಂದಿದ್ದೀರಿ ಅಂತ ನೋಡ್ತಾ ಇದ್ದೀರಿ ಅಷ್ಟೇನೆ.
ಹಾ ಹಾ ಅವ್ರ ಜಗಳ ನಿಲ್ಲುತ್ತಾ ನಿಲ್ಲಲ್ರಿ?
ನಿಲ್ಲಲ್ಲ, ಲಾಸ್ಟ್ವರೆಗೂ ನಿಲ್ಲಲ್ಲ.
ಇಬ್ಬರಲ್ಲಿ ಯಾರು ತಪ್ಪಂತೀರ? ಇಬ್ರು ಜಗಳ ಆಡ್ತಾರಲ್ಲ.
ಇಬ್ರು ಸಮಾಗಿದ್ದಾರೆ.
ಹಾ ಹಾ Karthik ಅವರು,
Karthik ಅವರು ಸಂಗೀತ ಬಿಟ್ರೆ ಚೆನ್ನಾಗ್ ಆಡ್ತಾರೆ.
ಡ್ರೋನ್ ಪ್ರತಾಪ್ ಅವರು ಇದಾರಲ್ರಿ, ಅವ್ರ ಬಗ್ಗೆ ಏನಂತೀರ?
ಡ್ರೋನ್ ಪ್ರತಾಪ್ ಅಷ್ಟೊಂದೇನು ಇಂಟ್ರೆಸ್ಟ್ ಇಲ್ಲ.
Sudeep sir Bigg Boss show ಹೇಗೆ ನಡೆಸ್ತಾರೆ?
ಚೆನ್ನಾಗಿದೆ, Sudeep ಸರ್ ಚೆನ್ನಾಗಿದೆ.
ಓಕೆ, thank you ಅಮ್ಮ. ನಿಮ್ಮ ಹೆಸರು?
ಶನಿವಾರ ಭಾನುವಾರ, ನನ್ನ ಹೆಸರು ಮೀನಾ ಅಂತ.
ಹೇಳಿ ಹೇಳಿ ಹೇಳಿ.
Sudeep ಸರ್ ಇಂದ ಶನಿವಾರ ಭಾನುವಾರ ನೋಡಕ್ ಚೆನ್ನಾಗಿದೆ.
Okay, thank you.